ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾನು ಕಳೆದ 4-5 ದಿವಸಗಳಿಂದ ಜಿಲ್ಲೆಯಲ್ಲಿ ಬೇರೆ ಬೇರೆ ರೀತಿಯ ಈ ಜಿಲ್ಲೆಯಲ್ಲಿ ನಡೆದಂತಹ ಅಹಿತಕರ ಘಟನೆಗಳ ಬಗ್ಗೆ ಇವತ್ತು ತಮಗೆಲ್ಲ ತಿಳಿದಿದೆ. ಮೊನ್ನೆ ಕಾಂಗ್ರೆಸ್ ಪಕ್ಷ AICC general secretary ಹಾಗೆಯೇ CWC member ಕೂಡ ರಾಜ್ಯಸಭಾ ಸದಸ್ಯರಾಗಿರುವಂಥ ನಾಸಿರ್ ಹುಸೇನ್ರವರ ನೇತೃತ್ವದಲ್ಲಿ ಒಂದು ತಂಡವನ್ನು ಇಲ್ಲಿಗೆ ಕಳುಹಿಸಿತ್ತು. ಅದರ ನಂತರ ಇವತ್ತು ನಿನ್ನೆ 2 ದಿವಸದ ಮೊದಲು BJPಯ ಒಂದು ತಂಡವು ಕೂಡ ಇಲ್ಲಿಗೆ ಬಂದಿತ್ತು. ನಾವು ಪ್ರಪ್ರಥಮವಾಗಿ ಎರಡು ತಂಡಗಳ ಉದ್ದೇಶ ಏನು ಎಂಬುದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಕೇವಲ ಒಂದು ರಾಜಕೀಯ ಪಕ್ಷ ಮಾತ್ರ ಅಲ್ಲ, ಸಾಮಾಜಿಕ ಬದ್ಧತೆಯನ್ನು ಹೊಂದಿರುವಂತಹ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ. ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ತಮ್ಮ ತಂಡವನ್ನು ಇಲ್ಲಿಗೆ ಕಳಿಸಿಕೊಟ್ಟಾಗ ಅದರ ಸ್ಪಷ್ಟ ಉದ್ದೇಶ ಏನಾಗಿತ್ತು, ಯಾವ ಕಾರಣಕ್ಕಾಗಿ ಇಲ್ಲಿ ಅಶಾಂತಿ ಉಂಟಾಗ್ತಾ ಇದೆ, ಈ ಒಂದು ಪ್ರದೇಶದ ಬೆಳವಣಿಗೆಗೆ ಬಹಳಷ್ಟು ಪೆಟ್ಟು ಬೀಳ್ತಾ ಇದೆ, ಇದನ್ನು ಯಾವ ರೀತಿಯಲ್ಲಿ ಸರಿ ಮಾಡ್ಬೋದು ಅನ್ನೋದರ ಬಗ್ಗೆ ಪ್ರಮುಖರನ್ನು ಅವರನ್ನು ಮಾತನಾಡಿಸಿ ಅವರ ಅಭಿಪ್ರಾಯಗಳನ್ನು ಮತ್ತೆ ಸಹಜ ಸ್ಥಿತಿಗೆ ತರುವಲ್ಲಿ ನಾವು ಏನು ಮಾಡಿದರೆ ಆಗ್ಬೋದು ಎನ್ನುವುದನ್ನು ಅಧ್ಯಯನ ಮಾಡಲಿಕ್ಕೋಸ್ಕರ ಒಂದು ತಂಡವನ್ನು ಕಳಿಸಿಕೊಟ್ಟಿರುವಂಥದ್ದು. ಬಹುಶಃ ಆ ತಂಡ ಇವತ್ತು ಅವ್ರು ಮೊನ್ನೆ ಬಂದಿದ್ದಾರೆ, ಇನ್ನೂ ಕೂಡ ಒಂದೆರಡು ಭೇಟಿ ನೀಡಲಿಕ್ಕಿದ್ದಾರೆ. ಮುಂದೆ ಬಂದ ದಿವಸ ಬಹುಶಃ ನಾನು ಕೂಡ ಅವರೊಟ್ಟಿಗೆ ಇದ್ದೆ. ಅಧಿಕಾರಿಗಳನ್ನು ಭೇಟಿ ಮಾಡಿದರು, ಬೇರೆ ಬೇರೆ ಧಾರ್ಮಿಕ ಮುಖಂಡರುಗಳನ್ನು ಭೇಟಿ ಮಾಡಿದರು, ಸಾಮಾಜಿಕ ಕಾರ್ಯಕರ್ತರನ್ನು ಭೇಟಿ ಮಾಡಿದರು, ಕೆಲವು ಸಂಘ ಸಂಸ್ಥೆಗಳನ್ನು ಭೇಟಿಯಾಗಿ ಈ ಜಿಲ್ಲೆಯಲ್ಲಿ ಅಶಾಂತಿ ಉಂಟಾಗ್ತಿರೋದಕ್ಕೆ ಏನು ಕಾರಣಗಳನ್ನು, ಇದನ್ನು ಯಾವ ರೀತಿ ನಾವೆಲ್ಲರೂ ಸೇರಿ ಸರಿ ಮಾಡಬೇಕು ಅನ್ನೋದು ಅವರ ಒಂದು ಅಭಿಪ್ರಾಯಗಳನ್ನು ತೆಗೆದುಕೊಂಡಿದ್ದಾರೆ. ಇವತ್ತು ಆ ರಿಕ್ಷಾ ಕಾರ್ಮಿಕ ವರ್ಗದ ನಾಯಕರನ್ನು ಕೂಡ ಕರೆಸಿ ಅವರ ಹತ್ರವೂ ಕೂಡ ಮಾತನಾಡಿ ಅಭಿಪ್ರಾಯಗಳನ್ನೆಲ್ಲ ತೆಗೆದುಕೊಂಡಿದ್ದಾರೆ. ಅದಲ್ಲದೆ ಈ ಜಿಲ್ಲೆಗೆ ಹೊಸದಾಗಿ ಪೊಲೀಸ್ ಕಮಿಷನರಾಗಿ ಆಗಮಿಸಿರುವಂತಹ ಸುಧೀರ್ ರೆಡ್ಡಿ ಅವರು, ಹಾಗೆಯೇ ನಮ್ಮ SP ಅವರನ್ನು, ಜಿಲ್ಲಾಧಿಕಾರಿಗಳನ್ನು ಎಲ್ಲರನ್ನೂ ಕೂಡ ಭೇಟಿಯಾಗಿ ಅವರಿಗೆ ಆಡಳಿತದ ವಿಚಾರದಲ್ಲಿ ಪೂರ್ಣವಾದ ಸ್ವಾತಂತ್ರ್ಯ, ಇಲ್ಲಿ ಶಾಂತಿ ನೆಲೆಸುವ ಹಾಗೆ ಆಗಬೇಕು, ಯಾವುದೇ ಒಬ್ಬ ಯಾವುದೇ ಒಬ್ಬ ಒಂದು ವ್ಯಕ್ತಿಗೆ ಈ ಜನಸಾಮಾನ್ಯರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಯಾವುದೇ ಮುಲಾಜಿಲ್ಲದೆ ಕ್ರಮಗಳನ್ನು ತೆಗೆದುಕೊಳ್ಬೇಕೆನ್ನುವಂಥ ಸ್ಪಷ್ಟ ಸಂದೇಶವನ್ನು ಕೂಡ ಕೊಟ್ಟಿರುವಂಥದ್ದು. ಆದರೆ ನಂತರ ಬಂದಂಥ BJPಯ ತಂಡದವರು ಇಲ್ಲಿ ಮಾಡಿದ್ದೇನು ಅಂತ ಕೇಳಿದರೆ ನೀವು ನೋಡಿದ್ದೀರಿ, ಈ ಪೊಲೀಸರ ಒಂದು ಆತ್ಮಸ್ಥೈರ್ಯವನ್ನೇ ಕೆಡಿಸುವಂಥ ಕೆಲಸ.
ಯಾವುದೇ ಕ್ರಮ ತೆಗೆದುಕೊಂಡರೂ ಇದರಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವಂಥದ್ದು. ನಮ್ಮ ಸಂಘಟನೆಯ ವ್ಯಕ್ತಿಗಳನ್ನು ಮುಟ್ಟಿದರೆ ಮುಂದೇನಾಗುತ್ತೋ ನೋಡ್ಕೊಳ್ಳಿ ಅನ್ನುವಂಥ ಒಂದು ಬೆದರಿಕೆಯ ಮಾತುಗಳನ್ನು ಆಡುವಂಥದ್ದು, ಇದು ಏನನ್ನು ಸೂಚಿಸುತ್ತೆ ಅನ್ನುವಂಥದ್ದು, ಇದು ಈ ಎರಡು ಪಕ್ಷಗಳಿಗಿರುವಂಥ ವ್ಯತ್ಯಾಸ. ಇದನ್ನು ತಾವೆಲ್ಲರೂ ಗಮನಿಸಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ, ಕಾಂಗ್ರೆಸ್ ಪಕ್ಷ ಈ ಮೊದಲಿಗೆ ಈ ಹಿಂದಿನಿಂದಲೂ ಅಭಿವೃದ್ಧಿಗೆ ವಿಶೇಷವಾದಂತಹ ಪ್ರಾಶಸ್ತ್ಯವನ್ನು ಕೊಡ್ತಿರುವಂಥದ್ದು ನೀವು ನೋಡಿರ್ಬೋದು. ನಿನ್ನೆ ದಿವಸ ಕೂಡ ನಮ್ಮ ಉಸ್ತುವಾರಿ ಸಚಿವರು ಟೂರಿಸಂ ಇಲಾಖೆಯ ಅಧಿಕಾರಿಗಳನ್ನು ಕರೆದುಕೊಂಡು ಈ ಜಿಲ್ಲೆಯ ಅಭಿವೃದ್ಧಿಗೆ, ಟೂರಿಸಂ ಡೆವಲಪ್ಮೆಂಟ್ ಬಗ್ಗೆ ಅವರ ಹತ್ರ ಮಾತನಾಡಿ ಈ ಕೂಡಲೇ ಬೇಕಾದಂಥ ಕ್ರಮಗಳನ್ನು ಅಭಿವೃದ್ಧಿಗೆ ಏನೆಲ್ಲ ಮಾಡಬೇಕಾದ್ರ ಬಗ್ಗೆ ಒಂದು ರಿಪೋರ್ಟನ್ನು ಅವರಲ್ಲಿ ಕೇಳಿರುವಂಥದ್ದು. ಇದು ಏನನ್ನು ಸೂಚಿಸುತ್ತೆ ಅಂತ ಹೇಳಿದರೆ, ಕಾಂಗ್ರೆಸ್ ಪಕ್ಷ ಇಲ್ಲಿ ಅಭಿವೃದ್ಧಿಗೆ ಯಾವಾಗಲೂ ಮುಂಚೂಣಿಯಲ್ಲಿ ಇರುತ್ತೆ, ಇದರ ಬಗ್ಗೆ ಕೆಲಸ ಮಾಡುತ್ತೆ ಅನ್ನುವಂಥದ್ದು. ಇವತ್ತು ಇಲ್ಲಿ ಈ ಜಿಲ್ಲೆಗಳಲ್ಲಿ, ಕರಾವಳಿ ಜಿಲ್ಲೆಗಳಲ್ಲಿ ಕೋಮು ಸಂಘರ್ಷಗಳು, ಟಾರ್ಗೆಟೆಡ್ ಮರ್ಡರ್ ಇದೆಲ್ಲ ಆಗ್ತಾ ಇರುವಾಗ ಇದಕ್ಕೆ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸನ್ನು ರಚನೆ ಮಾಡಬೇಕನ್ನುವಂಥದ್ದು ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದರು. ಈಗ ಅದಕ್ಕೆ 13ನೇ ತಾರೀಕಿಗೆ ನಮ್ಮ ಈಗ ಉಸ್ತುವಾರಿ ಸಚಿವರು ಕೂಡ ಬರ್ತಾರೆ. ಈ ಟಾಸ್ಕ್ ಫೋರ್ಸ್ನ ಈಗ ಅಫಿಷಿಯಲ್ ಆಗಿ ರಚನೆಯಾಗಿದೆ. 3 ತುಕುಡಿಗಳು ಇದರಲ್ಲಿರುತ್ತೆ, 3 ಕಂಪನಿಗಳಿರುತ್ತೆ. ಇದು ಹೆಡ್ ಕ್ವಾರ್ಟರ್ಸ್ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನಲ್ಲೇ ಇರುತ್ತೆ. ಇದು ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಂತಹ ನಿರ್ಧಾರಗಳು. ಆದರೆ ಇದು ಎಲ್ಲ ಸರಿಯಾಗಬೇಕಂದ್ರೆ ಇದಕ್ಕೆ ಸೂಕ್ತ ಸಹಕಾರಗಳನ್ನು ಕೂಡ, ಅಭಿವೃದ್ಧಿಯ ಬಗ್ಗೆ ತಮಗೆ ಏನಾದರೂ ಚಿಂತೆ ಇದ್ದರೆ ನೀವು ವಿರೋಧ ಪಕ್ಷದವರು ಕೂಡ ಮಾಡಬೇಕಾಗಿರೋದು ನಿಮ್ಮ ಧರ್ಮ ಅಲ್ವಾ ಅಂತನೂ ನಾನು ನಿಮ್ಮನ್ನು ಕೇಳಲಿಕ್ಕೆ ಇಚ್ಛಿಸ್ತೇನೆ. ಅದರೊಟ್ಟಿಗೆ ಇನ್ನೊಂದು ಮಾತೇನು ಅಂತ ಕೇಳಿದರೆ, ಬಹುಶಃ ತಮಗೆಲ್ರಿಗೂ ಗೊತ್ತಿದೆ, ಇಲ್ಲಿ ಅಶಾಂತಿಗೆ ಕಾರಣ ಯಾರೇ ಒಬ್ಬರು ಜನಸಾಮಾನ್ಯರಲ್ಲ, ಒಂದು ಪಕ್ಷಕ್ಕೆ ಸೀಮಿತವಾಗಿ ಒಂದು ಪಕ್ಷದಲ್ಲಿ ಗುರುತಿಸಿಕೊಳ್ಳುವಂತಹ ನಾಯಕರೆನಿಸಿಕೊಂಡವರ ಪ್ರಚೋದನಾತ್ಮಕ ಮಾತುಗಳು. ಅದು ಯಾವ ಪಕ್ಷದಲ್ಲಿ ಅವರು ಇರ್ಬೋದು, ಆದರೆ ಅವರು ಈ ಸಮಾಜ ಘಾತುಕರು ಅನ್ನುವಂಥದ್ದು. ಅವರನ್ನು ನಾವು ಧರ್ಮ ಬಿಟ್ಟು ಧರ್ಮದ ಇದರಲ್ಲಿ ಆಧಾರದಲ್ಲಿ ನೋಡುವುದಿಲ್ಲ. ಬಹುಶಃ ಇವತ್ತು ಏನಾದರೂ ಈ ಬಿಜೆಪಿ ನಾಯಕರಿಗೆ ಅವರಿಗೆ ಸ್ವಲ್ಪ ಆದರೂ ಕಾಮನ್ ಸೆನ್ಸ್ ಅನ್ನೋದು ಇದ್ದಿದ್ರೆ ಅವರು ಬಹುಶಃ ಅವರ ನಾಯಕರುಗಳನ್ನು ಕರೆಸ್ಕೊಂಡು, ನೋಡಿ ನೀವು ಸ್ವಲ್ಪ ಪ್ರಚೋದನೆ ಕೊಟ್ಟು ಮಾತಾಡೋದನ್ನು ಬಿಟ್ಟು ಎಲ್ಲರೂ ಒಟ್ಟಿಗೆ ಶಾಂತಿ ನೆಲೆಸುವಂತೆ ಒಳ್ಳೆಯ ರೀತಿಯಿಂದ ಸಮಾಜಕ್ಕೆ ಪಾಸಿಟಿವ್ ಮೆಸೇಜನ್ನು ಕೊಡ್ತಾ ಇರಿ ಅನ್ನುವಂಥ ಮಾತನ್ನು ಅವರಿಗೆ ಹೇಳಬೇಕಿತ್ತು. ಆ ನಿಯೋಗ ಇಲ್ಲಿ ಬಂದು ಮತ್ತೆ ಜನರನ್ನು ಬೇರೆ ರೀತಿಯಿಂದ ಪ್ರಚೋದನೆ ಮಾಡುವಂಥ ಕೆಲಸ ಮಾಡೋದಲ್ಲ.
ಇದನ್ನು ಅವರು ಮಾಡಬೇಕಿತ್ತು ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದರ ಒಟ್ಟಿಗೆ ಇನ್ನೊಂದು ವಿಚಾರ, ಬಹುಶಃ ಖಂಡಿತವಾಗ್ಲೂ ನಾನು ಟೀಕೆಗೋಸ್ಕರ ಈ ಮಾತನ್ನು ಹೇಳ್ತಿಲ್ಲ, ಟೀಕೆ ಅಲ್ಲ ಇದು, ಜಸ್ಟ್ ಫಾಲೋ ಅಪ್. ನಾನು ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೆ. ನನಗೂ ಕೂಡ ಸುಮಾರು 6,14,923 ಮತಗಳೇ ನನಗೂ ಕೂಡ ಹಾಕಿದ್ದಾರೆ, ಜನಗಳು ನನಗೆ ಮತ ಕೊಟ್ಟಿದ್ದಾರೆ. ಅಂದಹಾಗೆ ನನ್ನಲ್ಲಿಯೂ ಕೂಡ ಆ ಜನಗಳ ಹಿತದೃಷ್ಟಿಗಳನ್ನು ಕಾಯ್ದುಕೊಳ್ಳುವಂಥ ಒಂದು ಜವಾಬ್ದಾರಿ ನನ್ನಲ್ಲಿಯೂ ಕೂಡ ಇದೆ. ಇಂಥ ಸಮಯದಲ್ಲಿ ಈಗ ನಮ್ಮ ಸನ್ಮಿತ್ರರು ಹೌದು, ಸಂಸದರು ಕೂಡ ಹೌದು, ಬ್ರಜೇಶ್ ಚೌಟರವರು 1 ವರ್ಷಗಳನ್ನು ಪೂರೈಸಿದ್ದಾರೆ. ಅವರ ಸಾಧನೆ, ನಾನು ಅವರನ್ನು ಈಗ ಎಲ್ಲ ಒಂದೇ ವರ್ಷದಲ್ಲಿ ಮಾಡಲಿಕ್ಕೆ ಆಗುತ್ತಾ ಅಂತ ಕೇಳಿದರೆ ಖಂಡಿತವಾಗ್ಲೂ ನಾನು ಇಲ್ಲ, ಅವ್ರು ಮಾಡಲೇಬೇಕಿತ್ತು ಈಗ ಅಂತ ಹೇಳೋದಿಲ್ಲ, ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇವತ್ತು ವಿಶೇಷವಾಗಿ ಹೇಳಬೇಕಂದ್ರೆ ಪ್ರಪ್ರಥಮವಾಗಿ ನಮ್ಮ JBF company, JBF ಏನಾಯಿತು ಅಂತ ಹೇಳಿದರೆ ಅದು ಇಲ್ಲಿಂದ ಮುಚ್ಚುವಂಥ ಪರಿಸ್ಥಿತಿ ಬಂತು. ಆ ಸಂದರ್ಭದಲ್ಲಿ ಅದನ್ನು ಗೇಲ್ನವರು ಟೇಕ್ ಓವರ್ ಮಾಡಿದರು. ಈ JBFನವರು ಈ ಒಂದು ಕಂಪನಿಯಲ್ಲಿ ಆರಂಭ ಮಾಡಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಲ್ಯಾಂಡ್ ಎಕ್ವೈರ್ ಆಗುತ್ತೆ. ಆ ಎಕ್ವೈರ್ ಆಗುವಾಗ ಅದರ ಅಗ್ರಿಮೆಂಟಲ್ಲಿ ಏನಿರುತ್ತೆ ಅಂತ ಕೇಳಿದರೆ, ಅವರಿಗೆ ಕಂಪನ್ಸೇಷನ್ನ ಒಟ್ಟಿಗೆ 1 ಎಕರೆ ಜಾಗ ಹೋದವರಿಗೆ ಅವರ ಕುಟುಂಬಕ್ಕೆ ಒಂದು ಉದ್ಯೋಗವನ್ನು ಶಾಶ್ವತ ಪರ್ಮನೆಂಟಾಗಿ ಕೊಡಬೇಕನ್ನುವಂಥದ್ದು ಇಂಥ ಒಂದು ಅಗ್ರಿಮೆಂಟ್ ಇತ್ತು. ಆದರೆ ಆ ಕಂಪನಿ ಮುಚ್ಚಿ ಹೋಗುತ್ತೆ. ಆ ಸಮಯದಲ್ಲಿ ಅದನ್ನು ಗೇಲ್ನವರು ಟೇಕ್ ಓವರ್ ಮಾಡ್ತಾರೆ. ಗೇಲ್ನವರು ಟೇಕ್ ಓವರ್ ಮಾಡಿದಾಗ ಅವರಲ್ಲಿ ಈ ಪ್ರಸ್ತಾವನೆಗಳು ಬಂದಾಗ ಇವರಿಗೆ ಉದ್ಯೋಗ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ನಮ್ಮ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಯವರು, ನಮ್ಮ ಪಕ್ಷದ ನಾಯಕರು, ವಿಶೇಷವಾಗಿ ನಮ್ಮ ಕಾರ್ಮಿಕ ಮುಖಂಡರು, ನಮ್ಮ ಲಾರೆನ್ಸ್ನವರ, ಇವರ ಎಲ್ಲ ಒಂದು ಇದರಲ್ಲಿ ಸಂತೋಷ್ ಲಾಡ್ ಅವರ ಇದರಲ್ಲಿ ಒಂದು ಮೀಟಿಂಗ್ ನಡೆಯುತ್ತೆ. ಈ ಮೀಟಿಂಗ್ನಲ್ಲಿ ಅವರಿಗೆ ಸ್ಪಷ್ಟವಾಗಿ ಈ ಹಿಂದೆ ನಡೆದಂಥ ಅಗ್ರಿಮೆಂಟ್ ಇದು ಇವ್ರಿಗೆ ಕೂಡ ಬೈಂಡಿಂಗ್ ಅನ್ನೋದನ್ನು ಸ್ಪಷ್ಟವಾಗಿ ಅವರಿಗೆ ತಿಳಿಸಿದಾಗ ಅವರು ಮತ್ತೆ ನಾನು ನೋಡಿ ಸೂಕ್ತವಾದಂಥ ಒಂದು ಕೆಲಸಗಳನ್ನು ಮಾಡ್ತೇವೆ ಅನ್ನುವಂಥ ಒಂದು ಆಶ್ವಾಸನೆ ಗೇಲ್ ಕಂಪನಿಯವರಿಂದ ಸಿಕ್ತು. ಅದನ್ನು ಆ ಹೊತ್ತಿಗೆ ಇಲ್ಲಿ ಸಂಸದರಾಗಿ ಆರಿಸಿ ಬಂದಂಥ ಬ್ರಜೇಶ್ ಚೌಟನವರು ಕೂಡ ಕೇಂದ್ರ ಪೆಟ್ರೋಲಿಯಂ ಸಚಿವರನ್ನು ಭೇಟಿಯಾಗಿ ಅವರಲ್ಲಿ ಇದರ ಬಗ್ಗೆ ಹೇಳ್ತಾರೆ. ಆವಾಗ ಅಲ್ಲಿ ಅವರು ಒಂದು ನೋಟ್ ಹಾಕಿ ಕಳಿಸ್ತಾರೆ, ಇವರನ್ನು ಟೆಂಪರರಿ ಬೇಸಿಸ್ ಮೇಲೆ ಅಲ್ಲಿ ಕೆಲಸಕ್ಕೆ ತೆಗೆದುಕೊಳ್ತಾರೆ ವಾಪಸ್. ಟೆಂಪರರಿ ಬೇಸಿಸ್ನಲ್ಲಿ ಅವರಿಗೆ ನಿಜವಾಗಿ ಆ ಅಗ್ರಿಮೆಂಟ್ ಪ್ರಕಾರ ಪರ್ಮನೆಂಟ್ ಆಗಿ ಕೆಲಸ ಕೊಡಬೇಕಿತ್ತು. ಈಗಲೂ ಕೂಡ ಅವರು ಇರೋದು ಟೆಂಪರರಿ ಬೇಸಿಸ್ನಲ್ಲಿ ಒಂದು. ಎರಡನೇದಾಗಿ ನಮ್ಮ ಪರಿಸರದ ಆಸುಪಾಸಿನ ಲೋಕಲ್ ಸುಮಾರು 100ರಿಂದ 150 ಅಭ್ಯರ್ಥಿಗಳು ಅವರ ಮೆರಿಟ್ನ ಪ್ರಕಾರ JBFನಲ್ಲಿ ಕೆಲಸ ಅವರಿಗೆ ಸಿಕ್ಕಿತ್ತು.
ಆದರೆ ಇವತ್ತು ಅವರಿಗೆ ಯಾರಿಗೂ ಕೂಡ ಇಲ್ಲಿ ಕೆಲಸ ಮತ್ತೆ ಆಗಲೇ ಇಲ್ಲ, ಟೆಂಪರರಿ ಇಲ್ಲ, ಪರ್ಮನೆಂಟು ಇಲ್ಲ. ಅವರು ಇವತ್ತು ನಿರುದ್ಯೋಗಿಗಳಾಗಿದ್ದಾರೆ. ನಮ್ಮ ಒಂದು ಪ್ರದೇಶ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಅಂತಾದರೆ ನಮ್ಮ ಲೋಕಲ್ನವರಿಗೆ ಕೆಲಸ ಕೊಡೋದು ಕೂಡ ಅಷ್ಟೇ ಮುಖ್ಯವಾಗಿರುವಂಥದ್ದು. ಇದರ ಬಗ್ಗೆ ಸಂಸದರು ಸ್ವಲ್ಪ ಹೆಚ್ಚಿನ ಗಮನ ಹರಿಸಿದರೆ ಒಳ್ಳೆಯದು ಅನ್ನುವಂಥ ಒಂದು ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಇದರ ಒಟ್ಟಿಗೆ ಇವತ್ತು ನೋಡ್ತಾ ಇದ್ದೇವೆ, ನಮ್ಮ ಮಹಾಕಾಳಿ ಪಡಪುವಿನಲ್ಲಿ ರೈಲ್ವೆ ಬ್ರಿಡ್ಜ್ ಮುಚ್ಚಿ ಎಷ್ಟು ಸಮಯ ಇತ್ತು, ಇದನ್ನು ಬೇಗ ಮುಗಿಸಲಿಕ್ಕೆ ತಾವು ಏನು ಕ್ರಮ ಕೈಗೊಂಡಿದ್ದೀರಿ, ಯಾವ ಕೆಲಸಗಳು ಆಗ್ತಾ ಇದೆ ಅನ್ನುವಂಥದ್ದನ್ನು ಇದನ್ನು ನೀವು ಜನರಿಗೆ ತಿಳಿಸಬೇಕಾದಂಥ ಅಗತ್ಯ ಇದೆ. ನಿಮಗೆ ಯಾರಿಂದ ಅಭಿವೃದ್ಧಿ ವಿಚಾರದಲ್ಲಿ ನಿಮಗೆ ಯಾರಿಗಾದರೂ ಏನಾದರೂ ಸಹಕಾರ ಕಾಂಗ್ರೆಸ್ ಪಕ್ಷದಿಂದ ಬೇಕು ಅಂತಾದರೆ ಯಾವತ್ತೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ನಿಮಗೆ ಎಲ್ಲ ಸಹಕಾರಗಳನ್ನು ಕಾಂಗ್ರೆಸ್ ಪಕ್ಷ ನೋಡುತ್ತೆ. ಅಭಿವೃದ್ಧಿಯ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ರಾಜಿ ಮಾಡಿಕೊಳ್ಳೋದಿಲ್ಲ, ನಿಮ್ಮೊಟ್ಟಿಗಿರ್ತದೆ. ಆದರೆ ನೀವು ಏನು ಮಾಡ್ತಾ ಇದ್ದೀರಿ ಅನ್ನೋದನ್ನು, ಇದಕ್ಕೆ ನಿಮ್ಮ ಪ್ರಯತ್ನಗಳು ಎಷ್ಟರ ಮಟ್ಟಿಗೆ ಆಗಿದೆ ಕೇಂದ್ರ ಸರ್ಕಾರದಿಂದ, ಇದನ್ನು ತಿಳಿಸುವಂಥ ಕೆಲಸ ಜವಾಬ್ದಾರಿ ನಿಮಗೆ ಕೂಡ ಇದೆ. ಅದರ ಒಟ್ಟಿಗೆ ಇವತ್ತು ನಾವು ಏರ್ಪೋರ್ಟ್ನ ವಿಚಾರ ನಾವು ಮಾತಾಡ್ತೇವೆ. ಮಂಗಳೂರು ಏರ್ಪೋರ್ಟ್ ಅಂತ ಹೇಳಿದ ತಕ್ಷಣ ಇವತ್ತು ರನ್ವೇ ಸ್ವಲ್ಪ ಇನ್ನೂ ಕೂಡ ಅಭಿವೃದ್ಧಿ ಹೊಂದಬೇಕು, ಹಾಗೆಯೇ ನಮ್ಮಲ್ಲಿ ಸ್ಪೆಷಲ್ ಏರ್ ಟ್ರಾಫಿಕ್ ಜಾಸ್ತಿ ಆಗಬೇಕನ್ನುವಂಥದ್ದು ಇದೆಲ್ಲ ಇದೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ನಾವು ಹೇಳ್ತಾ ಇದ್ದೇವೆ, ಆದರೆ ಇಲ್ಲಿಗೆ ಬರುವಂಥದ್ದು ಕೇವಲ ಗಲ್ಫ್ ಕಂಟ್ರೀಸಿಂದ, ಅಂತಾರಾಷ್ಟ್ರೀಯ ಅಂದರೆ ಗಲ್ಫ್ ಕಂಟ್ರೀಸಿಂದ ಮಾತ್ರ ಏರ್ಪೋರ್ಟ್ಗಳು ಬರುವಂಥದ್ದು. ನೀವು ಅವತ್ತು ಒಂದು ನಾನು ನೋಡಿದೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ದೊಡ್ಡದಲ್ಲಿ ಒಂದು ಇದನ್ನು ಹಾಕಿದ್ರಿ ಪೋಸ್ಟ್ಗಳನ್ನು, ಸಿಂಗಾಪುರ್ ಏರ್ಲೈನ್ಸ್ ಒಂದು ವಾರದಲ್ಲಿ ಆರಂಭ ಆಯಿತು, ಇಲ್ಲಿ ಬಂತು, ಲ್ಯಾಂಡ್ ಆಯಿತು ಅನ್ನುವಂಥದ್ದು. ಎಲ್ಲಿ ಹೋಯಿತು ಮತ್ತೆ? ಇದನ್ನು ಕೂಡ ನೀವು ಜನತೆ ಒಮ್ಮೆ ನಾವು ಏನಾದರೂ ಒಂದು ಮೆಸೇಜನ್ನು ಸಮಾಜಕ್ಕೆ ಕೊಟ್ಟಾಗ, ಅದು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರು ಕೊಟ್ಟಾಗ ಅದು ಹಾಗೆ ನಡಿಬೇಕು, ಇಲ್ಲಾಂದರೆ ಅದು ಯಾಕೆ ಆಗಲಿಲ್ಲ ಅದನ್ನು ಹೇಳುವಂಥ ಜವಾಬ್ದಾರಿ ಕೂಡ ತಮಗಿರುತ್ತೆ ಅನ್ನುವಂಥದ್ದು. ಇದನ್ನು ನಾನು ನಿಮಗೆ ಮತ್ತೆ ನೆನಪಿಸಿಕೊಳ್ಳಿಕ್ಕೆ ಇಚ್ಛಿಸ್ತಿದ್ದೇನೆ. ಅದರ ಒಟ್ಟಿಗೆ ಬಹುಶಃ ನಾನು ನಮ್ಮ ಕೇರಳದ ಒಬ್ಬರು ಸಂಸದರು ಪಾರ್ಲಿಮೆಂಟಲ್ಲಿ ಮಾತಾಡುವ ಒಂದು ಕ್ಲಿಪ್ಪನ್ನು ನೋಡಿದ್ದೆ. ಖಂಡಿತವಾಗ್ಲೂ ಬಹಳಷ್ಟು ಸಾಮಾಜಿಕ ಕಳಕಳಿ ಹೊಂದಿದ್ದಂಥ ಒಂದು ಮಾತನ್ನು ಅವರು ಹಾಡಿದರು. ಯಾಕೆ ಅಂತ ಹೇಳಿದರೆ ಈ ಏರ್ ಪ್ರೈಸ್ ಫ್ಲೈಟ್ ಟಿಕೆಟ್ಸಿಗೆ ಇದಕ್ಕೆ ಕ್ಯಾಪ್ ಅನ್ನೋದು ಇಲ್ಲ ಅನ್ನುವಂಥದ್ದು. ಯಾಕಂದರೆ ಇದನ್ನು ಅವರು ಏರ್ಲೈನ್ಸ್ ಯಾರು ಆಪರೇಟರ್ಸ್ ಇದ್ದಾರೆ ಅವರೇ ಮಾಡುವಂಥದ್ದು. ಇದಕ್ಕೆ ನಮ್ಮ ಏವಿಯೇಷನ್ ಮಿನಿಸ್ಟ್ರಿಯಿಂದ ಒಂದು ರೆಗ್ಯುಲೇಟರಿ ಅಥಾರಿಟಿ ಬೇಕನ್ನುವಂಥದ್ದು. ಯಾಕೆ ಅಂತ ಕೇಳಿದರೆ ಇವತ್ತು ನಾವು ನೋಡ್ತೇವೆ ನಮ್ಮ ಊರಿನವರು, ಕೇರಳದವರಾಗಲಿ ನಮ್ಮ ದೇಶದಲ್ಲಿ ಭಾಳಷ್ಟು ಜನ ಬೇರೆ ಬೇರೆ ಜಾಗದಲ್ಲಿ ಅಂತಾರಾಷ್ಟ್ರೀಯ ಇದರಲ್ಲಿ ಕೆಲಸಗಳನ್ನು ಮಾಡ್ತದೆ, ಉದ್ಯೋಗವನ್ನು ಆರಿಸಿಕೊಂಡು ಹೋಗಿದ್ದಾರೆ. ಅವರು ವರ್ಷದಲ್ಲಿ ಒಂದು ರಜೆಗೆ ಬರಬೇಕು ಅಂತ ಇದ್ದಾಗ ಸಾಮಾನ್ಯವಾಗಿದ್ದಂಥ ಫ್ಲೈಟ್ ಟಿಕೆಟ್ಸಲ್ಲಿ 10-12 ಸಾವಿರ ರೂಪಾಯಿಗೆ ಇದ್ದರೆ ಇವರಿಗೆ ರಜೆ ಸಿಗುವಂಥ ಸಮಯದಲ್ಲಿ ಒಂದೇ ಸಲ ಆ ಪ್ರೈಸ್ ಎಷ್ಟಾಗುತ್ತೆ ಅಂದರೆ 80,000 90,000ಕ್ಕೆ ರೀಚ್ ಆಗುತ್ತೆ.
ಇದಕ್ಕೆ ಇದು ಪ್ರೈಸ್ ಕ್ಯಾಪ್ ಒಂದನ್ನು ಹಾಕಬೇಕು ಅನ್ನುವಂಥದ್ದನ್ನು ಮಾತಾಡಿದರು. ನಿಮಗೆ ಕೂಡ ನಮ್ಮ ಜಿಲ್ಲೆಯ ಕೂಡ ಬಹಳಷ್ಟು ಮಂದಿ ಇದ್ದಾರೆ. ಲೋಕಲ್ ಆಗಿ ನಾವು ಈಗ ತೆಗೆದುಕೊಳ್ಬೇಕು ಅಂತ ಇದ್ದರು. ಇವತ್ತು ಬೆಂಗಳೂರಿಗೆ ಫ್ಲೈಟ್ಸ್ಗಳಿದೆ, ಆದರೆ ಬೆಂಗಳೂರಿಗೆ ಕೆಲವೊಮ್ಮೆ ಚಾರ್ಜಸ್ ಎಷ್ಟಿದೆ ಅಂತ ಹೇಳಿದರೆ 42,000 ರೂಪಾಯಿ ಆಗಿದ್ದು ಕೂಡ ಇದೆ ಬೆಂಗಳೂರಿಂದ ಮಂಗಳೂರಿಗೆ. ನಾನೇ ಚೆಕ್ ಮಾಡಿದ್ದೆ. ಇದರ ಬಗ್ಗೆ ತಮ್ಮ ಪ್ರಯತ್ನಗಳು ಏನು ನಡೀತಾ ಇದೆ ಅನ್ನುವಂಥದ್ದು. ಮಂಗಳೂರಿಗೆ ಏರ್ ಟ್ರಾಫಿಕ್ ಇನ್ನೂ ಕೂಡ ಕೆಲವು ಫ್ಲೈಟ್ಸ್ಗಳನ್ನು ನಾವು ಈಗ ಮುಂಬೈಯಿಂದ ಬಹುಶಃ ಒಂದೆರಡು ಫ್ಲೈಟ್ಸ್ಗಳು ಮಾತ್ರ ಇದೆ. ಬಹಳಷ್ಟು ಮುಂಬೈ ಮ್ಯಾಂಗ್ಳೂರು ಯಾವಾಗಲೂ ಫ್ಲೈಟ್ಗಳು ಫುಲ್ ಇರುತ್ತೆ. ಇದನ್ನು ನಾವು ಸ್ವಲ್ಪ ಜನಗಳಿಗೆ ಎಟುಕುವಂಥ ದರದಲ್ಲಿ ಕೊಡಬೇಕು ಅಂತಂದರೆ ಏರ್ ಟ್ರಾಫಿಕ್ಗಳು ಜಾಸ್ತಿ ಆದರೆ ಖಂಡಿತವಾಗ್ಲೂ ಇದು ಸಾಧ್ಯ ಇದೆ ಅನ್ನುವಂಥದ್ದು. ಇದರ ಬಗ್ಗೆ ತಾವುಗಳು ಗಮನ ಹರಿಸ್ಬೇಕನ್ನುವಂಥದ್ದು. ನಾನು ಟೀಕೆ ಮಾಡ್ತಾ ಇಲ್ಲ ಎಲ್ಲಿಯೂ ಕೂಡ. ಒಂದು ವರ್ಷ ಆಗಿದೆ, ಖಂಡಿತವಾಗ್ಲೂ ತಮಗೂ ಕೂಡ ಸಮಯಾವಕಾಶ ಬೇಕಿದೆ, ಅರಿವಿದೆ. ಅದೇ ಇದಕ್ಕೆ ಪ್ರಾಶಸ್ತ್ಯ ಕೊಡಬೇಕು, ಇಂಥ ಕೆಲಸಗಳನ್ನು ಮಾಡಿ ಅಂತಂದು. ಇವತ್ತು ಹೈವೇ ಕೆಲಸಗಳಲ್ಲೂ ಕೂಡ ಅಷ್ಟೇ, ನಾನು ಡೀಟೇಲ್ ಆಗಿ ಮುಂದಿನ ಇದರಲ್ಲಿ ಹೇಳ್ತೇನೆ. ಇವತ್ತು ಎಷ್ಟರ ಮಟ್ಟಿಗೆ ಯಾವ ಸ್ಪೀಡ್ನಲ್ಲಿ ನಡೀತಾ ಇದೆ, ಏನು ತೊಂದರೆಗಳಾಗ್ತಾ ಇದೆ. ಇವತ್ತು ನಾವು ಕೂಳೂರು ಬ್ರಿಡ್ಜ್ ನಾವು ನೋಡಿದರೆ, ಕೂಳೂರು ಬ್ರಿಡ್ಜಿನ ಅವತ್ತೊಮ್ಮೆ ನಾವು ನೋಡಿದ್ದೇವೆ, ಬಿರುಕು ಕಂಡು ಅದು ಮುಚ್ಚುವಂಥ ಇದು ಬಂತು, ಬಹಳಷ್ಟು ತೊಂದರೆ ಆಗುವಂಥ ಇದಿತ್ತು. ಅದಕ್ಕೆ ಈ ಕೂಡಲೇ ಕೆಲಸಗಳನ್ನು ಮಾಡಲಿಕ್ಕೆ ಶುರು ಮಾಡಿದರು. ಆದರೆ ಅದು ಇವತ್ತು ಅಲ್ಲೇ ನಿಂತಿರುವಂಥದ್ದು. ಇದರ ಬಗ್ಗೆ ಏನು ಕ್ರಮಗಳನ್ನು ತಾವು ತೆಗೆದುಕೊಂಡಿದ್ದೀರಿ, ಯಾವ ರೀತಿಗಳ ಕೆಲಸಗಳು ಆಗ್ತಾ ಇದೆ ಅನ್ನೋದನ್ನು ಕೂಡ ಜನಸಾಮಾನ್ಯರಿಗೆ ತಿಳಿಸುವಂಥ ಕೆಲಸ ಮಾಡಬೇಕಾಗಿದೆ. ಇದು ಈ ಎಲ್ಲ ಕೆಲಸಗಳನ್ನು ನಾವು ನಿಮ್ಮಿಂದ ಉತ್ತರಗಳನ್ನು ನಿರೀಕ್ಷಿಸುತ್ತಿದ್ದೇವೆ. ಇವತ್ತು ನಾನು ಬಿಜೆಪಿ ನಾಯಕರಲ್ಲಿ ಇವತ್ತು ನಮ್ಮ ವೇದವ್ಯಾಸ್ ಕಾಮತ್ ಅವರು ಮೊನ್ನೊಂದು ಮಾತು ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತಾಡೋದು ನಾನು ಕೇಳಿದೆ. ಗಂಡ ಬೇರುಂಡವನ್ನು ಏನು ಪ್ರಕಾಶ್ ಅವರು, ಗಂಡ ಬೇರುಂಡವನ್ನು ಕಳಚಿ
ಕಳಚಿ ಕಾಗೆ ಗುಬ್ಬಚ್ಚಿಯನ್ನು ಹಾಕ್ಕೊಳ್ಳಿ.
ಹಾಕ್ಕೊಳ್ಳಿ ಅನ್ನುವಂಥದ್ದು. ನೀವೊಬ್ಬರು ಜನಪ್ರತಿನಿಧಿಗಳು ಸ್ವಾಮಿ, ಒಂದು ಸಂವಿಧಾನದ ಹುದ್ದೆಯಲ್ಲಿ ಇರುವಂಥವರು, ನಿಮ್ಮ ಬಾಯಿಗಳಿಂದ ಇಂಥ ಮಾತುಗಳು ಬರಬಾರ್ದು. ಯಾಕೆಂತ ಹೇಳಿದರೆ ಕರ್ನಾಟಕದ ಪೊಲೀಸ್ ಅಂತ ಹೇಳಿದರೆ ವಿಶೇಷವಾದಂಥ ಗೌರವ ಇದೆ. ಅದೆಷ್ಟೋ ಪ್ರಕರಣಗಳನ್ನು ಎಲ್ಲೂ ಭೇದಿಸಲಾಗದನ್ನು ಭೇದಿಸಿದವರು ಯಾರು ಅಂತ ಕೇಳಿದರೆ ಕರ್ನಾಟಕ ಪೊಲೀಸ್. ನೀವೊಬ್ಬ ಜನಪ್ರತಿನಿಧಿಯಾಗಿ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿ ಇರುವಂತಹವರು ಇಂಥ ಮಾತುಗಳು ನಿಮ್ಮನ್ನ ಬಾಯಿಯಿಂದ ಬರಬಾರ್ದು ಅನ್ನುವಂಥದ್ದು. ಸ್ವಲ್ಪ ಮಾತನಾಡಬೇಕಾದ್ರೆ ಎಚ್ಚರ ವಹಿಸ್ಕೊಳ್ಳಿ. ನೀವೊಬ್ಬ ಶಾಸಕರು ಮಾತನಾಡಬೇಕಾದ್ರೆ ನೀವೆಲ್ಲ, ನಾನು ಮೊದಲು ಹಿಂದೆಯಿಂದ ನಾನು ಹೇಳ್ತಾ ಬರ್ತಾ ಇದ್ದೆ, ನೀವೆಲ್ಲ ರೋಲ್ ಮಾಡೆಲ್ಗಳು, ನಿಮಗೆ ಫಾಲೋವರ್ಸ್ ಇರ್ತಾರೆ.
ಇಂಥ ಲೂಸ್ ಟಾಕ್ಸ್ಗಳು ನಿಮ್ಮಲ್ಲಿ ಬೇಡ. ಕರ್ನಾಟಕದಲ್ಲಿ ಈ ರಾಜಕೀಯ ಇದರಿಂದ ನಾವು ಪೊಲೀಸ್ಗಳನ್ನು ಒಬ್ಬರು ಅಧಿಕಾರದಲ್ಲಿದ್ದಾಗ ಇದ್ದವರು, ಇಲ್ಲದವರು ಅಧಿಕಾರದಲ್ಲಿದ್ದಂಥ ಇಲಾಖೆಗಳ ಬಗ್ಗೆ ದೂಷಿಸುವಂಥದ್ದು ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ನಾನು ಮೊನ್ನೆ ಕೂಡ ಹೇಳಿದ್ದೇನೆ, ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಅಥವಾ ಯಾವುದೇ ಒಂದು ಊರು ಅಭಿವೃದ್ಧಿ ಆಗಬೇಕು ಅಂತಿದ್ರೆ ಸರ್ಕಾರಗಳು ಯಾವುದು ಒಂದು ಸಲ ಇರುತ್ತೆ. ಕಾಂಗ್ರೆಸ್ ಇವತ್ತು ಇದೆ, ಬಿಜೆಪಿ ಹಿಂದೆ ಇತ್ತು, ಮತ್ತೆ ಹೋಗಿದೆ, ಕಾಂಗ್ರೆಸ್ ಬಂದಿದೆ. ಯಾರೂ ಕೂಡ ಪರ್ಮನೆಂಟ್ ಅಲ್ಲ. ಒಳ್ಳೆ ಕೆಲಸಗಳು ಮಾಡಿದಾಗ ಜನಗಳು ವಿಶ್ವಾಸವನ್ನು ಇಟ್ಕೊಳ್ತಾರೆ, ನಿಮ್ಮನ್ನು ಆರಿಸಿ ಮತ್ತೆ ಕಳಿಸ್ತಾರೆ. ಇವತ್ತು ಇಲ್ಲಿ ಅಭಿವೃದ್ಧಿ ಆಗಬೇಕು ಅಂತಾದರೆ ನೀವು ನಮ್ಮ ಜಿಲ್ಲಾ ಮಂತ್ರಿಗಳು ಬಂದಾಗ ಅಥವಾ ಸಚಿವರುಗಳು ಬಂದಾಗ ಅವರೊಟ್ಟಿಗೆ ಬಂದು ಇಲ್ಲಿಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಕೊಳ್ಳಿ. ನೀವು ಅದು ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರದ ಸಚಿವರು, ನಾವು ಯಾಕೆ ಹೋಗಬೇಕು? ಇಂಥ ಮನಸ್ಥಿತಿ ನಿಮ್ಮಲ್ಲಿ ಬೇಡ. ಇಂಥ ಮನಸ್ಥಿತಿ ನಿಮ್ಮಲ್ಲಿದ್ದರೆ ನೀವು ನಿಮ್ಮನ್ನು ಆರಿಸಿ ಕಳಿಸಿದ ಜನರಿಗೆ ನೀವು ವಂಚಿಸ್ತಿದ್ದೀರಿ ಅನ್ನೋದನ್ನು ಕೂಡ ನೀವು ತಮ್ಮ ಮನಸ್ಸಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಈ ಎಲ್ಲ ವಿಚಾರಗಳನ್ನು ನಾನು ಸ್ಪಷ್ಟವಾಗಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಜನಪ್ರತಿನಿಧಿಗಳು ಹಾಗೆ ಬಿಜೆಪಿ ನಾಯಕರು ಕೂಡ ಇಲ್ಲಿ ಬಂದು ಸುಮ್ಮನೆ ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಲಿಕ್ಕೆ ಇವತ್ತು ಬಹಳಷ್ಟು ಕಷ್ಟಪಟ್ಟು ನಮ್ಮ ಪೊಲೀಸ್ ಅಧಿಕಾರಿಗಳು ರಾತ್ರಿ ಹಗಲು ಕೆಲಸ ಮಾಡ್ತಿದ್ದಾರೆ. ಅವರ ಮೇಲೆ ನಮಗೆ ಧೈರ್ಯ ಇದೆ. ಇವತ್ತು ಜನಸಾಮಾನ್ಯರ ಒಂದು ಅಭಿಪ್ರಾಯಗಳನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಇವತ್ತು ಅವರ ಮೇಲೆ ಒಂದು ನಂಬಿಕೆ ಬಂದಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಪ್ರಚೋದನಾತ್ಮಕವಾದಂಥ ಹೇಳಿಕೆಗಳಾಗಿರ್ಬೋದು ಅಥವಾ ಕಮೆಂಟ್ಗಳು ಗಣನೀಯವಾಗಿ ಕಳೆದ ಒಂದು 10-15 ದಿವಸಗಳಿಂದ ಇಳಿಮುಖವಾಗಿರುವುದನ್ನು ಕೂಡ ನೀವು ಗಮನಿಸಬೇಕು. ಆದ್ದರಿಂದ ಅವರ ಮನಸ್ಥೈರ್ಯವನ್ನು ಕಮ್ಮಿ ಮಾಡುವಂಥ ಕೆಲಸವನ್ನು ಖಂಡಿತ ನೀವು ಮಾಡಬಾರ್ದು ಅಂತ ನಿಮಗೆ ನಾನು ಹೇಳ್ತಾ ಇದ್ದೇನೆ. Any questions? ನೋಡಿ, ಮೊನ್ನೆಯ ವಿಚಾರದಲ್ಲಿ ಕಮಿಟಿ ಬಂದಾಗ ಅವ್ರದ್ದೇ ಒಂದು ಲಿಮಿಟೇಷನ್ಸ್ ಇರುತ್ತೆ. ಕೆಲವು ವಿಚಾರಗಳನ್ನು ನಮ್ಮ ಕಮಿಟಿಯವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ, ನಾನು ಹೇಳಬಾರ್ದು. ಆದರೂ ನಾವು ಮೊನ್ನೆ ಬಂದಾಗ ಸರ್ವಧರ್ಮದವರನ್ನು ಕೂಡ ಭೇಟಿ ಆಗಿದ್ದೇವೆ ಅನ್ನೋದಕ್ಕೆ ಅವ್ರು ಮೊನ್ನೆ ಹೇಳಿದ್ದಾರೆ. ನಿಮ್ಮಲ್ಲಿ ನಾವು ನಮ್ಮ ರಾಮಕೃಷ್ಣ ಮಠ ಸ್ವಾಮೀಜಿಗಳನ್ನು ಭೇಟಿಯಾಗಿದ್ದೇವೆ. ಬಹುಶಃ ಸಾಮಾಜಿಕ ರಂಗದಲ್ಲಿ ಭಾಳಷ್ಟು ಒಳ್ಳೆಯ ಕೆಲಸಗಳು ಮಾಡ್ತಿರುವಂಥ ಒಂದು ಸಂಸ್ಥೆ ಕೂಡ ಹೌದು. ಅವರಲ್ಲಿ ಭೇಟಿಯಾಗಿ ಈ ಜಿಲ್ಲೆಯ ಶಾಂತಿ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಏನು ಮಾಡಬೇಕು ಇದರ ಬಗ್ಗೆ ಚರ್ಚೆಗಳು ಆಗಿದೆ. ಮಂಗಳೂರಿನ ಬಿಷಪ್ರವರಲ್ಲಿ ಕೂಡ ಆಗಿದೆ. ಇಸ್ಲಾಂನ ಮುಖಂಡರವರ ಧರ್ಮಗುರುಗಳಲ್ಲಿಯೂ ಕೂಡ ಅವರ ಒಂದು ನಿಯೋಗ ಕೂಡ ಭೇಟಿಯಾಗಿ ತಮ್ಮ ಸೂಕ್ತ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಇದರ ಒಂದು ವಿಸ್ತೃತವಾದಂಥ ಒಂದು ರಿಪೋರ್ಟನ್ನು ಇನ್ನೆರಡು ಇಂಟ್ರೀಮ್ ರಿಪೋರ್ಟನ್ನು ಒಂದೆರಡು ದಿವಸಗಳಲ್ಲಿ ಸರ್ಕಾರಕ್ಕೆ ಸಲ್ಲಿಸಲಿದ್ದೇನೆ, ಕಾಂಗ್ರೆಸ್ ಪಕ್ಷಕ್ಕೆ.
ಈಗ ಬಿಜೆಪಿಯವರ ಆರೋಪ.
ಖಂಡಿತವಾಗ್ಲೂ ನಾನು ಸರಿ ಅಂತ ಹೇಳ್ತಾ ಇಲ್ಲ ಅದನ್ನು. ಮಧ್ಯರಾತ್ರಿಗೆ ಯಾರ ಮನೆಗೆ ಹೋಗಿ ನೀವು ಫೋಟೋ ತೆಗೆ, ಆದರೆ ಪೊಲೀಸ್ ಇಲಾಖೆಗೆ ನಾವು ಪೂರ್ಣ ಸ್ವಾತಂತ್ರ್ಯ. ಈಗ ಒಂದು ಯಾರಿಗಾದರೂ ಒಂದು ನೋಟಿಸ್ ಮಾಡಬೇಕು ಅಂತ ಆದ ತಕ್ಷಣ, ಈಗ ನಾನು ನವೀನ್ ಹತ್ರ ಹೇಳ್ತೇನೆ ನೋಟಿಸ್ ಮಾಡಿ ಅಂತ ಹೇಳಿದ ತಕ್ಷಣ ನೋಟಿಸ್ ಮಾಡುವಂಥದ್ದಲ್ಲ, ಅದಕ್ಕೆ ಪ್ರಕ್ರಿಯೆಗಳಿರುತ್ತೆ. ಮೊದಲಿಂದನೂ ಕೆಲವು ರೆಕಾರ್ಡ್ಸ್ಗಳನ್ನೆಲ್ಲ ನೋಡ್ತಾರೆ, ಆ ರೆಕಾರ್ಡ್ಸ್ಗಳ ಆಧಾರದ ಮೇಲೆ ಅವರಿಗೆ ಅದೊಂದು ಇಲಾಖೆಯ ಕ್ರಮಗಳು.
ಅದು ಅವರು ಏನೋ ಮಾಡ್ತಾ ಅವರು ಹೋಗ್ತಾ ಇದ್ದಾರೆ. ಅದಕ್ಕೆ ಬೇಕು ಅಂತಾದರೆ ಅವ್ರಿಗೇನಾದರೂ ಆ ಥರ ಇದ್ದರೆ ಆ ಇಲಾಖೆ ನೇರವಾಗಿ ಬಂದು ಅವರಲ್ಲಿ ವಿಚಾರಿಸ್ಬೋದು. ಈಗ ಅವರು ಕೂಡ ಒಂದು ಸಂವಿಧಾನಿಕ ಹುದ್ದೆಯಲ್ಲಿರುವಂಥವ್ರು.
ಅಲ್ಲ, ಅವ್ರು ನೋಟಿಸ್ ನೀಡಲಿ ಅಂದಾರ. ಅವರು ನೋಟಿಸ್ ಕೊಡ್ಲಿ, ರಾತ್ರಿ ಯಾಕೆ ಹೋಗೋದು ಇವರು ಅಂತ.
ಅದನ್ನೇ ನಾನು ಹೇಳ್ತಾ ಇದ್ದೇನೆ. ಈಗ ನೋಡಿ, ನಾವು ಕೂಡ ಅಷ್ಟೇ ಹಸ್ತಕ್ಷೇಪ ಮಾಡಲಿಕ್ಕೆ ಹೋಗ್ಬಾರ್ದು. ಅದು BJP ಅವರಿಗೆ ಮಾತ್ರ ಅಲ್ಲ, ಕಾಂಗ್ರೆಸ್ನವ್ರಿಗೆ ಕೂಡ ಅನ್ವಯಿಸುತ್ತೆ. ಒಂದು ಇಲಾಖೆ ಯಾರ ಮೇಲೆಯೂ ಇಮ್ಮಿಡಿಯೇಟ್ ಆಗಿ ಹಾಗೆ ಕ್ರಮ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ, ನೋಟಿಸ್ ಜಾರಿ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ. ಅದರ ಪ್ರಕ್ರಿಯೆಗಳು ಇದೆ, ಹಿಂದೆ ಅವರ ರೆಕಾರ್ಡ್ಸ್ ಅದು ಇದೆಲ್ಲ ಇರುತ್ತೆ. ಅದು ಸರಿ ಅಂತ ಈಗ ಮೇಲ್ನೋಟ ಕೇಳಿದ್ರೆ ನನಗೆ ಕೂಡ ಅನಿಸುತ್ತೆ, ಅವ್ರು 80 ವರ್ಷದವರು 75 ವರ್ಷದವರು ಯಾಕೆ ಮಧ್ಯರಾತ್ರಿ ಹೋದ್ದು, ಅದನ್ನು ಏನು ವಿಚಾರಗಳಿದ್ದಾರೆ ಇದನ್ನು ಕೇಳಿ ತಿಳ್ಕೊಳ್ಬೋದಲ್ಲ ಇವರು.
ಅದಕ್ಕೆ ಬಂದಿದ್ದಾರೆ.
ಹೌದು, ಅದಕ್ಕೆ ಬಂದು ಅದನ್ನು ಇಲ್ಲಿ ನೇರವಾಗಿ ಬಂದು ಸಾರ್ವಜನಿಕರ ಮುಂದೆ ಇಡೋದಕ್ಕಿಂತ ಅವರಿಗೆ ಈ ಒಂದು ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇದ್ದರೆ ಅವರು ಅವರಲ್ಲಿ ಕೇಳ್ಬೋದಿತ್ತು. ಕೇಳಿ ವಿಚಾರ ಅವರಲ್ಲಿ ಸಮರ್ಪಕ ಉತ್ತರ ಇಲ್ಲ ಅಂತಾದ್ಮೇಲೆ ಇಲ್ಲಿ ಬರ್ಬೋದಿತ್ತು.
ಮೊನ್ನೆ ಪ್ರಹ್ಲಾದ್ ಜೋಶಿ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, SP
ಬಹುಶಃ ಅವರಿಗೆ ಈ SP, ನಾನು ಬಹಳ ಏನು ಹೆಮ್ಮೆಯಿಂದ ಹೇಳ್ತೇನೆ, ಮಂಗಳೂರದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಇಂಥ ಒಬ್ಬರು SP ಅವರು ಇವತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಅನ್ನೋದಕ್ಕೆ ನನಗೆ ಬಹಳಷ್ಟು ಸಂತೋಷ ಇದೆ. ಪ್ರಹ್ಲಾದ ಜೋಶಿ ಅವರಿಗೆ ಬಹುಶಃ ಹಾಗಾದರೆ ಅವರಲ್ಲೂ ಕೂಡ ಬೇರೆ ಬೇರೆ ರೀತಿಯ ವ್ಯವಹಾರಗಳಿರ್ಬೋದು, ಇದೇ ಕಾಣುತ್ತೆ. ಬಟ್ ಇದಕ್ಕಿಂತದಕ್ಕೆ ಇಲ್ಲಿ ಸಪೋರ್ಟ್ ಸಿಗ್ತಾ ಇಲ್ಲ ಕಾಣುತ್ತೆ.
ಹೇಳಿದ್ರೆ ನಾನು ಬರ್ತೇನೆ, ನನ್ನ ವಿರುದ್ಧ ಕೇಸ್ ಹಾಕ್ಲಿ ಅವರು ಅಂತ ಹೇಳಿ.
ಅದೇ ಅವ್ರು ಮಾತಾಡ್ತಾರೆ, ಅವ್ರು ನಾನು ಹೇಳ್ತೇನೆ, ಇದೇ ಡಿಫ್ರೆನ್ಸ್ ಇರೋದು ಕಾಂಗ್ರೆಸ್ ಪಕ್ಷ ಮತ್ತು BJP ಪಕ್ಷಕ್ಕೆ. ಡಿಫ್ರೆನ್ಸ್ ಅಂದರೆ ಏನಂದರೆ, ಇವರು ಎಲ್ಲ ರೀತಿಯಲ್ಲೂ ಬೆದರಿಸುವಂಥದ್ದು, ಈ ಬೆದರಿಸುವಂಥ ತಂತ್ರ ಇದನ್ನು ಬಿಟ್ಟು ಬಿಡಿ. ಉಡುಪಿಯಲ್ಲಿ ಇವತ್ತು ಒಬ್ಬ ಜನಸಾಮಾನ್ಯರ SP ಆಗಿ ಅವರು ಬಹಳಷ್ಟು ಹೆಸರು ಪಡೆದುಕೊಂಡಂಥವ್ರು ನಮ್ಮ SP ಅವರು. ಬೇರೆ ಬೇರೆ ದಂಧೆಗಳಲ್ಲಿದ್ದ ಕೆಲವರು ಅವರನ್ನು ದೂಷಿಸ್ಬೋದು.
ಅವರ ರೆಕಾರ್ಡ್ ನೋಡು. ಸರ್, ಒಂದು ನಿಮಿಷ. 90ರ ದಶಕದಲ್ಲಿ.
ಫಾಜಿಲ್ ಮರ್ಡರ್ ಆದಾಗ ಆ ಫಾಜಿಲ್ ಮರ್ಡ್ರಲ್ಲಿ ಸುಹಾಸ್ ಶೆಟ್ಟಿ ಒಬ್ಬ ಆರೋಪಿಯಾಗಿದ್ದರು. ಆವಾಗ ಈ ಸಂಬಂಧಪಟ್ಟ ಅವರನ್ನು ಯಾರು ಇವತ್ತು ಕಾರ್ಯಕರ್ತ ಅಂತ ಹೇಳ್ತಾರೆ, ಆ ಸಂಘ ಸಂಸ್ಥೆಗಳು ಏನು ಹೇಳಿದ್ದು ಅಂತ ಹೇಳಿದರೆ, ಆ ಕೊಲೆಗೂ ನಮಗೆ ಸಂಬಂಧ ಇಲ್ಲ, ಅದು ನಮ್ಮ ಇದು ಅವರಲ್ಲ ಅನ್ನುವಂಥ ಮಾತನ್ನು ಅವತ್ತು ಹೇಳಿದರು. ಹಾಗಾದರೆ ಈಗ ಹೇಗೆ ಅವರು ಅವರ ಕಾರ್ಯಕರ್ತ ಆದ? ಇದನ್ನು ಅವ್ರು ಹೇಳಬೇಕಾಗಿದೆ, ಉತ್ತರ ಕೊಡಬೇಕಾಗಿದೆ. ಇವತ್ತು ನಾನು ಏನು ಹೇಳ್ತೇನೆ ಅಂದರೆ, ನನಗೆ ಕೂಡ ಎಲ್ಲ ಧರ್ಮದವರು, ಅದು ಯಾರೇ ಆಗಿರಲಿ, ಈ ಒಂದು ಇಂಥ ಕೃತ್ಯಗಳಲ್ಲಿ ಇವರ ಇದಕ್ಕೆ ಬಲಿಪಶುಗಳಾಗುವವರು ಯಾರು ಅಂತ ಹೇಳಿದರೆ, ನಾನು ಜಾತಿ ಧರ್ಮದ ಬಗ್ಗೆ ಹೇಳ್ತಾ ಇಲ್ಲ, ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಮನೆ ಹುಡುಗರು ಇವರನ್ನು ನಾಡಿದ್ದು. ಈಗ ಇವರು ಇವತ್ತು ರಹಿಮಾನ್ ಮೊನ್ನೆ ಮರ್ಡರ್ ಆದಾಗ ಕೂಡ ಇವರು ಹೇಳಿದರು, ಏನಂತ ಹೇಳಿದರು, ನಾ ಈ ಬುಡ ಅದನ್ನು ಆ ಕೊಲೆಗೂ ನಮಗೆ ಸಂಬಂಧಗಳಿಲ್ಲ, ಅದನ್ನು ಯಾರು ಮಾಡಿದರೆ ಆ ವ್ಯಕ್ತಿಗಳಿಗೂ ನಮಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ನಾಳೆ ಇವರನ್ನು ಹಾರ ಹಾಕಿ ಕರ್ಕೊಂಡು ಬರ್ತಾರೆ ಇವರು, ಅವರ ಮನೆ ಹಾಳಾಗಿ ಆಗಿ ಹೋಗಿ ಆಯಿತು.
ಇವತ್ತು ಮತ್ತೊಂದು ಸೂಕ್ಷ್ಮವಾಗಿ ನಾನು ಹೇಳ್ತೇನೆ, ಈಗ ಬೇರೆ ಬೇರೆ ಕ್ವಶನ್ಗಳು ಜನಸಾಮಾನ್ಯರಿಗೆ ತಿಳಿಯುವಂಥ ಲ್ಯಾಂಗ್ವೇಜಲ್ಲಿ ಹೇಳಬೇಕು ಅಂತಾದರೆ, ಈ ಒಂದು ಇಲ್ಲಿ ಯಾವುದೇ ಕೊಲೆಗಳು ಘಟನೆಗಳು ನಡೆದಾಗ, ಅದು ಬೇರೆ ಬೇರೆ ಧರ್ಮದವರ ಕೊಲೆಗಳು ಆದಾಗ ಇವರು ಎಲ್ಲ ಓಡಿ ಬರ್ತಾರೆ, ಅಲ್ಲಿಂದ ಇಲ್ಲಿಗೆ ಓಡಿ ಬರ್ತಾರೆ. ಸ್ವಾಮಿ, ನಿಮ್ಮ ಪಕ್ಷದವರೇ, ನಿಮ್ಮ ಒಬ್ಬ ಒಳ್ಳೆಯ ಪಕ್ಷದ ಒಬ್ಬ ಕಾರ್ಯಕರ್ತ ಹೃದಯಾಘಾತದಿಂದ ನಿಧನ ಹೊಲ್ತಾ ಅದೇ ಇಮ್ಮಿಡಿಯೇಟಾಗಿ ಸರಿ ಇರ್ತಾರೆ, ಒಂದು ಈಗ ಮಾತಾಡ್ತಿರ್ತೇವೆ, ಕೆಳಗಡೆ ಬಂದು ಅವ್ನು ತೀರಿ ಹೋಗ್ತಾನೆ. ಅಂಥ ಸಮಯದಲ್ಲಿ ನೀವು ಯಾರಾದರೂ ಒಟ್ಟಾಗಿ ಓಡಿ ಬಂದಿದ್ದೀರಾ ಸ್ವಾಮಿ ಅವರ ಮನೆಗೆ? ಯಾರಾದರೂ ನೀವು ಬಂದಿದ್ದೀರಾ? ಅವನೇಕೆ ನಿಮ್ಮ ಕಾರ್ಯಕರ್ತ ಅಲ್ವಾ? ಅದು ಕೊಲೆ ಸಾವಲ್ವಾ ಅದು? ನೀವು ಕೊಲೆಯಾದಾಗಲೇ ಬರಬೇಕು. ನಿಮಗೆ ನಿಜವಾಗಿ ನಿಮ್ಮ ಕಾರ್ಯಕರ್ತರ ಮೇಲೆ ಪ್ರೀತಿ ಇದ್ದರೆ ನೀವು ಎಲ್ಲ ಕೊಲೆ ಕೊಲೆ ಅವರು ಮತ್ತೆ ಅವ್ರು ಬರುವುದಿಲ್ಲ. ಇದು ಸಾವು ಸಾವೇ, ಅದು ಕೊಲೆ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಬೇರೆ ರೀತಿಯ ಸಾವುಗಳಾಗಿರ್ಬೋದು. ಈಗ ತಾವು ನೋಡ್ತಾ ಇದ್ದೀರಿ, 20-21 ವರ್ಷದವರಿಗೂ ಕೂಡ ಹೃದಯಾಘಾತವಾಗಿ ಹಠಾತ್ ನಿಧನ ಹೊಂದುವಂಥದ್ದು. ಎಷ್ಟು ಕಾರ್ಯಕರ್ತರು ಎಲ್ಲ ಪಕ್ಷದವರು ಇದ್ದಾರೆ, ಎಷ್ಟು ನೀವು ನಿಮ್ಮ ನಾಯಕರು ಓಡಿ ಬಂದಿದ್ದೀರಿ ಸ್ವಾಮಿ? ನಿಮಗೆ ನೀವು ಹೆಣಗಳ ಮೇಲೆ ರಾಜಕೀಯ ಮಾಡುವಂಥದ್ದು.
ಈಗ ಈ ರೆಹಮಾನ್ ರವರ ಹತ್ಯೆಯ ಪ್ರಕರಣ ಇದೆ.
ನಾನೊಬ್ಬ ವಕೀಲನು ಕೂಡ ಹೌದು, ಆದ್ದರಿಂದ ನಾನು ಇದಕ್ಕೆ ಉತ್ತರ ಕೊಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಕೆಲವೊಂದು ವಿಚಾರಗಳನ್ನು ನಾವು ಮಾತನಾಡುವಾಗಿಲ್ಲ, ಅದು ನಾವು ಅದರಲ್ಲಿ ಹೊರಗಡೆ ಬರದಾಗೆ ನೋಡಿಕೊಳ್ಳುವಂಥದ್ದು ಪೊಲೀಸ್ನವರ ಗೌಪ್ಯತೆ ಕಾಪಾಡಿಕೊಳ್ಳುವಂಥದ್ದು ಅವರ ಒಂದು ಇದರಲ್ಲೇ ಇದೆ, ಕೋಡ್ ಆಫ್ ಕಾಂಡಕ್ಟಲ್ಲಿ. ಖಂಡಿತವಾಗ್ಲೂ ಆ ಸಮಯದಲ್ಲಿ ಸೂಕ್ತ ಎಲ್ಲ ಯಾವುದೇ ವಿಚಾರಗಳನ್ನು ಮುಚ್ಚಿಡುವಂಥದ್ದಲ್ಲ. ಅವರೊಂದು ಕೇಸ್ ಡೈರಿ ಅನ್ನೋದಿದೆ, ಅದರಲ್ಲಿ ಪ್ರತಿಯೊಂದು ವಿಚಾರಗಳನ್ನು ಕೂಡ ಅವರು ನೋಟ್ ಮಾಡಬೇಕಾಗುತ್ತೆ. ಅದನ್ನು ಅಗತ್ಯ ಬಿದ್ದರೆ ಕೋರ್ಟಿಗೆ ಸಂಶಯ ಬಂದರೆ ಕೋರ್ಟ್ ಅದನ್ನು ಕಾಲ್ಫರ್ ಮಾಡುತ್ತೆ, ಅದರ ಬಗ್ಗೆ ನ್ಯಾಯಾಲಯ ಕೂಡ ಆ್ಯಕ್ಷನ್ ತೆಗೆದುಕೊಳ್ಳುವಂಥದ್ದು. ಅದರಿಂದ ಯಾರಿಗೂ ಕೂಡ ಜನಸಾಮಾನ್ಯರಿಗೆ ನಾನು ಹೇಳೋದು, ತಾಳ್ಮೆ ಇರಲಿ ನಮ್ಮಲ್ಲಿ. ಖಂಡಿತವಾಗಲೂ ಒಳ್ಳೊಳ್ಳೆ ಆಫೀಸರ್ಸ್ಗಳಿದ್ದಾರೆ, ಒಳ್ಳೊಳ್ಳೆ ಆಫೀಸರ್ಸ್ಗಳನ್ನು ಇದಕ್ಕೆ ನೇಮಕ ಮಾಡಿದ್ದೇವೆ. ಅವರು ಯಾವುದೇ ರೀತಿಯ ಪಕ್ಷಪಾತ ಮಾಡದೆ ಒಳ್ಳೆಯ ರೀತಿಯ ತನಿಖೆಯನ್ನು ಮಾಡ್ತಾರೆ ಅನ್ನೋ ಬಗ್ಗೆ ನಂಬಿಕೆ ಇಡಿ.
ಇಲ್ಲ, ನೀವು ಕಾಂಗ್ರೆಸ್ನವರು ಅದ್ರೊಳಗೆ ಕಮ್ಯುನಲ್ ಮರ್ಡರ್ ಅಂತ ಪ್ರೊಜೆಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ರಿ.
ಹೇಳಿದ್ದೇನೆ, ಸೂಕ್ತ ಸಮಯದಲ್ಲಿ ಈಗ ಹೇಳ್ತಾರೆ. ಈಗ
ಇಲ್ಲ, ಈ ಇನ್ಸಿಡೆಂಟ್ಗೆ ಯಾಕೆ ಸೂಕ್ತ ಸಮಯ ಬೇಕು? ಯಾವ ಎಲ್ಲ ಇನ್ಸಿಡೆಂಟ್ ಅಲ್ಲಿ ಯಾವ ಒಂದೆರಡು ದಿನದಲ್ಲಿ ಹೇಳ್ತಾರೆ ಅವರು.
ಯಾವುದ್ರಲ್ಲೂ ಹೇಳಲಿಲ್ಲ ಸ್ವಾಮಿ, ಎಲ್ಲಿಯೂ ಕೂಡ
ಇಲ್ಲ, ಎಲ್ಲ ಇನ್ಸಿಡೆಂಟ್ ಅಲ್ಲಿ ಹೇಳಿದ್ದಾರೆ.
ಹೇಳಿದ ಪ್ರೆಸ್ ಮೀಟ್ ಎಲ್ಲ ಮಾಡಿ.
ಯಾವ ಇನ್ಸಿಡೆಂಟ್ ಅಲ್ಲಿ ಹೇಳಿಲ್ಲ ಹೇಳಿ. ಇಮಿಡಿಯೇಟ್ ಆಗಿ ಇನ್ಸಿಡೆಂಟ್ ಆಗಿ ಒಂದೆರಡು ದಿನದಲ್ಲಿ ಪ್ರೆಸ್ ಮೀಟ್ ಮಾಡಿ ಇನ್ಫಾರ್ಮೇಶನ್ ಕೊಡ್ತಾರೆ.
ಸುಹಾಸ್ ಮರ್ಡರ್ ಆದಾಗ ಅದು ಯಾಕೆ ಹೇಗೆ ಅಂತ ಇಡೀ ಕಥೆಯನ್ನು ಬಿಡಿಸಿ ಹೇಳಿದ್ರು ಕಮಿಷನರ್ ಪ್ರೆಸ್ ಮೀಟ್ ಮಾಡಿ.
ಈ ಇನ್ಸಿಡೆಂಟ್ ಮಾತ್ರ ಗೌಪ್ಯವಾಗಿ ಇಟ್ಟಿದ್ದಾರೆ ಇಲ್ಲಿವರೆಗೆ.
2 ದಿವಸದಲ್ಲಿ ಹೇಳ್ತಾರೆ, ಆರೋಪಿಗಳು ಬಂಧನ ಆದಾಗ ಹೇಳ್ತಾರೆ.
ನೋಡಿ.
ಮತ್ತೆ ಅದರಿಂದ ಈಗ ಮೊನ್ನೆ ಬಿಜೆಪಿ ಅವರು ಹೇಳಿದ್ರು, ಸುಹಾಸ್ ಇನ್ಸಿಡೆಂಟ್ ಕಮ್ಯುನಲ್ ಆಂಗಲ್ ಇಲ್ಲ, ಅದಕ್ಕೆ ಎಲ್ರಿಗೂ ಗೊತ್ತಾಗಬೇಕು. ಅದು ಇನ್ಸಿಡೆಂಟ್ ಆಗಿ ಇಷ್ಟು ದಿನ ಆದ್ರೂ ಪೊಲೀಸರು ಏನು ಹೇಳ್ತಿಲ್ಲ ಅಂದ್ರೆ ಅಲ್ಲಿ ಏನೋ ಬೇರೆ ಏನೋ ಇದೆ ಅಂತಾನೆ ಅರ್ಥ.
ಖಂಡಿತವಾಗ್ಲೂ ಏನು ಇದ್ರೂ ಕೂಡ ನಾನೀಗ ನಿಮ್ಮ ಹತ್ರ ಅಲ್ಲಿ ಏನು ಬೇರೆ ಇಲ್ಲ ಅಂತಲೂ ನಾನು ಹೇಳೋದಿಲ್ಲ. ಯಾಕಂದ್ರೆ ನಾವು ಹಸ್ತಕ್ಷೇಪ ಮಾಡ್ಲಿಕ್ಕೆ ಹೋಗುದಿಲ್ಲ.
ಇಲ್ಲ, ಮತ್ತೆ ನೀವು ಹೇಗೆ ಅದನ್ನ ಪ್ರೊಜೆಕ್ಟ್ ಮಾಡಿದ್ರಿ? ಕಮ್ಯುನಲ್ ಅಂತ ಪ್ರೊಜೆಕ್ಟ್ ಮಾಡಿದ್ರಿ ನೀವು ಕಾಂಗ್ರೆಸ್ ಅವರು.
ನೋಡಿ, ಕಾಂಗ್ರೆಸ್ನವರು ಪ್ರೊಜೆಕ್ಟ್ ಮಾಡುವಂಥದ್ದಲ್ಲ. ಈಗ ಅವನ ರೆಕಾರ್ಡ್ಸ್ ನೋಡಿದರೆ ಪೊಲೀಸ್ನವರಿಗೆ ಈಗ ಫಸ್ಟ್ ಒಂದು ಯಾರೋ ಒಬ್ಬ ಹತ್ಯೆ ಆಗುತ್ತೆ, ಅವನ ರೆಕಾರ್ಡ್ಸ್ ನೋಡ್ತಾರೆ, ಪೊಲೀಸ್ ರೆಕಾರ್ಡ್ಸ್ ನೋಡ್ತಾರೆ. ಪೊಲೀಸ್ ರೆಕಾರ್ಡ್ಸ್ ನೋಡಿದಾಗ ಅವನ ಮೇಲೆ ಯಾವುದೇ ರೀತಿಯ ಒಂದು ಕ್ರೈಮ್ ರೆಕಾರ್ಡ್ಗಳು ಇರುವುದಿಲ್ಲ, ಯಾವುದೊಂದು NC ಕೂಡ ಆಗಿರುವುದಿಲ್ಲ ಯಾವತ್ತೂ ಕೂಡ. ಅದರ ನಂತರ ಇವರನ್ನು ಕೊಲೆ ಮಾಡಿದವರು ಯಾರೋ, ಇವತ್ತು ಅವನನ್ನು ಕೊಲೆ ಮಾಡಿದವನು ಏನಾದರೂ ಅವನ ಹತ್ರ ಮನಸ್ತಾಪ ಇತ್ತಾ, ಒಂದು 10 ದಿವಸಗಳಿಂದ ಮಾತಾಡ್ತಾ ಇರಲಿಲ್ವಾ ಅಥವಾ 4 ದಿವಸಗಳಿಂದ ಮಾತಾಡ್ತಾ ಇರಲಿಲ್ವಾ ಅಂತ ಕೇಳಿದರೆ ಅದು ಇಲ್ಲ. ಮೊದಲಿನ ದಿವಸನೂ ಕೂಡ ಮಾತಾಡಿದ್ದಾನೆ.
ಇಲ್ಲ, ಅದನ್ನೆಲ್ಲ ಹಿಡ್ಕೊಂಡು ನೀವೊಂದು ಕನ್ಕ್ಲೂಷನ್ಗೆ ಬರ್ಬೋದಾ ಇದು ಇನ್ಸಿಡೆಂಟ್?
ನಾವು ಬರುವುದಲ್ಲ, ನಾವು ಕನ್ಕ್ಲೂಷನ್ ಕೊಡ್ಲಿಕ್ಕೆ ನಾವು ಯಾರೂ ಅಲ್ಲ.
ಇಲ್ಲ, ಮತ್ತೆ ನೀವು ಯಾಕೆ ಅದನ್ನ ಪ್ರೊಜೆಕ್ಟ್ ಮಾಡಿದ್ರಿ ಅದು ಕಮ್ಯುನಲ್ ಮರ್ಡರ್ ಅಂತ? ಅದರಿಂದನೂ ಈ ಸಿಚುವೇಶನ್ ಹಾಳಾಯ್ತಲ್ವಾ?
ನೋಡಿ, ನಾವು ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಯಾವುದನ್ನು ಕೂಡ ಪ್ರಾಜೆಕ್ಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಈಗ ಇಲ್ಲಿ ಏನು ಹತ್ಯೆ ಆಗಿದೆ ಅದನ್ನು ನಾವು ಖಂಡಿಸ್ತೇವೆ ಅಂತ ಹೇಳಿದ್ದು, ನಾವು ಅದನ್ನು ಕೋಮು ಇದರಲ್ಲಿ ಮಾಡಿದ್ದಾರೆ ಅಂತ ನಾವು ಹೇಳ್ತೇವೆ. ಯಾರ್ದೋ ಒಬ್ಬ ಅಮಾಯಕನ ಹತ್ಯೆ ಆಗಿದೆ, ಇದನ್ನು ಖಂಡಿಸ್ತೇವೆ ಅಂತ ನಾವು ಹೇಳ್ತಿದ್ದದ್ದು.